Hi beauties and cuties, ಎಲ್ಲ ಹೇಗಿದ್ದೀರಾ? ನಾನಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಿಮಗೆ ಒಂದು ಅಪರೂಪವಾದಂತಹ ಎಮೋಷನಲ್ ವಿಡಿಯೋ ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ಇದು ಏರ್ಪೋರ್ಟಲ್ಲಿ ನಡೆದಂತಹ ಸನ್ನಿವೇಶ. ಏನಕ್ಕಪ್ಪ ಇದರ ಹಿಂದಿನ ರಹಸ್ಯ ಏನು ಅಂದರೆ, ಇವರು ನನಗೆ ಸಿಕ್ಕಿದ್ದು 26 ವರ್ಷಗಳ ನಂತರ. ಲೆಕ್ಕಾಕಿ ಹೇಗಿದೆ ಅಂದರೆ, 26 ವರ್ಷಗಳ ಹಿಂದೆ ಕಳೆದೋಗಿರ್ತಕ್ಕಂಥ ನಮ್ಮ ಅಕ್ಕ, ತಂಗಿ, ಗೆಳತಿ, ವೆಲ್ವಿಷರ್, ಆತ್ಮಬಂಧು, ಏನಾದರೂ ತಿಳ್ಕೊಳ್ಳಿ. 26 ವರ್ಷ ಆಗಿತ್ತು. ಇವರು ನನಗೆ ತಮ್ಮನೇಲಿ ನೋಡಿದ್ದೀರಾ, Instagram ಮೂಲಕ ಸಿಕ್ಕಿರೋದು. ಅಪರೂಪ ಅಂದರೆ ಅಪರೂಪದ ಸನ್ನಿವೇಶ. ಯಾರ್ಯಾರು ಬಾಳಲ್ಲಿ ಈ ಥರ ಬಂದಿರುತ್ತೋ ನನಗಂತೂ ಗೊತ್ತಿಲ್ಲ. ವೆರಿ ಎಮೋಷನಲ್. ನಿಮಗೆ ಸಿಕ್ಕದೇ ಇರ್ತಕ್ಕಂತಹ ವಸ್ತು, ಕಳೆದೋಗಿರ್ತಕ್ಕಂತಹ ವಸ್ತುನೇ ಸಿಕ್ಕಿದ್ರೆ ಎಷ್ಟು ಖುಷಿ ಪಡ್ತೀವಿ. ಆ ಥರ ತುಂಬ ಆತ್ಮೀಯರು ನಮಗೆ ಸಿಕ್ಕಾಗ ಅನುಭವ ಹೇಗಿರುತ್ತಲ್ವ, ಅದನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಈ ವಿಡಿಯೋ ನಿಮ್ಮ ಮುಂದೆ ತೊಗೊಂಡು ಬರ್ತಾಯಿದ್ದೀನಿ. ಹಾಗಿದ್ರೆ ಏರ್ಪೋರ್ಟ್ ವಿಡಿಯೋ ಎಲ್ಲ ಹೇಗೆ ಮಾಡಿದ್ರಿ ಮೇಡಮ್ ನೀವು ಅನ್ಬೋದು. ಆ್ಯಕ್ಚುಲಾಗಿ ನಾನು ಏರ್ಪೋರ್ಟ್ಗೆ ನಮ್ಮ ಅಳಿಯಂದ್ರನ್ನ ಬಿಡೋದಕ್ಕೆ ಏರ್ಪೋರ್ಟ್ಗೆ ಹೋಗಿದ್ದೆ. ಅಚಾನಕ್ ಅವರೂ ಸಹ ಏರ್ಪೋರ್ಟ್ಗೆ ಬಂದಿದ್ದರು, ಅವರು ಮಗನ್ನ ಬಿಡೋಕ್ಕೆ ಬಂದಿದ್ದರು. ಸೊ ನಾವು ಮೊದಲೆಲ್ಲ ನಾನು ನಮ್ಮ ಮಧು ಎಲ್ಲ ಹಿಂಗೆ ವಿಡಿಯೋಸ್ ಎಲ್ಲ ತೊಗೊಳ್ತಾ ಇದ್ವಿ. ನಂತರ ಅವ್ರು ಕಾಲ್ ಮಾಡಿದರು, ಬೆಂಗ್ಳೂರಿಗೆ ಬಂದಿದ್ದೀನಿ ಕಣೆ, ಎಲ್ಲಿದ್ದೀಯಾ ಅಂತ. ಸೊ ನಾವು ಏರ್ಪೋರ್ಟ್ ಅಂದರೆ ವಾವ್, ನಾನು ಏರ್ಪೋರ್ಟಲ್ಲಿದ್ದೀನಿ, ಯಾವ ಗೇಟು, ನಾನು 3ನೇ ಗೇಟಲ್ಲಿದ್ದೀನಿ, ಯಾವ ನಂಬರು, ನಾನು T2ನಲ್ಲಿದ್ದೀನಿ, ನಾನು T2ನಲ್ಲಿದ್ದೀನಿ. ವಾವ್, ನಮಗಂತೂ ಹೆಂಗಿತ್ತು ಅಂದರೆ ನಮ್ಮನ್ನೇ ನೋಡ್ತಾಯಿದ್ರು ಏರ್ಪೋರ್ಟ್ ಜನ ಎಲ್ಲ, ನಮ್ಮನ್ನೇ ನೋಡ್ತಾಯಿದ್ರು. ಆಮೇಲೆ ಮನೆ ಕರ್ಕೊಂಡು ಬಂದ್ವಿ. ಅವರು ಏನೋ ಸಡನ್ನಾಗಿ ಅವರೇನೋ ಒಂದಷ್ಟು ಗಿಫ್ಟ್ಸ್ ಎಲ್ಲ ತೊಗೊಂಡು ಬಂದಿದ್ದರು. ನಮಗೆ ಅವ್ರು ಸಿಕ್ಕಿದ್ದೆ ಅದು ಮಹಾ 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 ಗಿಫ್ಟ್ ಆಗಿತ್ತು. ನನಗಂತೂ ನನ್ನ ಬಾಳಲ್ಲಿ ಮಿಸ್ ಆಗಿರೋರು ಸಿಗ್ತಾರೆ ಅನ್ನೋದು ನಿಜ ಕನಸು ಮನಸ್ಸಲ್ಲೂ ಸಹ ನನಗಿರಲಿಲ್ಲ. ಆ ಥರದ್ದು ಸಿಕ್ಕಿದ್ದು ತುಂಬ ಅಂದರೆ ತುಂಬ ಖುಷಿಯಾಗೋಯ್ತು. ಅಂದರೆ ನನಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ, ಹೇಳ್ಕೊಳ್ಳೋಕ್ಕೆ ವರ್ಡ್ಸೇ ಇಲ್ಲ, ಅಷ್ಟೊಂದು ಸಂತೋಷ ಆಗೋಯ್ತು. ನನಗೆ ಅಪರೂಪದ ಒಂದು ಡೈಮಂಡ್, <laughs> ಅಪರೂಪದ ವಸ್ತು, ಖಜಾನೆ ಸಿಕ್ಕದಷ್ಟು ಫೀಲ್ ಆಯಿತು. ಆಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನಮ್ಮ ಓಲ್ಡನ್ ಡೇಸ್ನ ಎಲ್ಲ ನೆನೆಸ್ಕೊಂಡು ಜಡೆ ಹಾಕೊಳ್ಳೋದು, ಕುಣಿಯೋದು, ಕುಪ್ಪಳಿಸೋದು, ನಾವು ಮದುವೆ ಆಗಿದೆ, ಮೊಮ್ಮಕ್ಕಳು ಬಂದಿದ್ದಾರೆ ಅನ್ನೋದನ್ನೇ ಮರೆತು ಬಿಟ್ವಿ. ಅಷ್ಟು ಸಂತೋಷ ಸಡಗರದಿಂದ ಒಂದೆರಡು ದಿವಸ ಎಂಜಾಯ್ ಮಾಡಿದ್ವಿ ನಾವು. Really we are so lucky, so blessed ಅಂತಲೇ ಹೇಳ್ಬೋದು. ನನಗೆ ಆ ಮಾತುಗಳು ಹೆಂಗೆ ವರ್ಣನೆ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ. ಇದು ಭಾಗಗಳಾಗಿ ನಿಮಗೆ ವಿಡಿಯೋ ಬರುತ್ತೆ. ಇದ್ದ ಒಂದೆರಡು ಮೂರು ದಿವಸ ನಾವು ಹೇಗೆ ಎಂಜಾಯ್ ಮಾಡಿದ್ವಿ ಏನು ಅನ್ನೋದನ್ನೆಲ್ಲ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಯಾರೆಲ್ಲ ಈ ಥರ ಕಳೆದೋಗಿರ್ತಕ್ಕಂತಹ ಒಂದು ಆತ್ಮೀಯರನ್ನ ಪಡೆದಿದ್ದೀರಾ ಅವ್ರಿಗೆ ಅನುಭವ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. 26 ವರ್ಷ ಇಟ್ಸ್ ಚಿಕ್ಕ ಮ್ಯಾಟ್ರ್ ಅಲ್ವೇ ಅಲ್ಲ. ಹೇಗೇಗೋ ಸಂದರ್ಭಗಳು ಹೆಂಗೆಂಗೋ ಬಂದು ಎಲ್ಲ ಒಬ್ರನ್ನೊಬ್ರು ಬಿಟ್ಟು ಬೇರೆ ಆಗಿಬಿಟ್ವಿ. ಇವತ್ತು ಸಿಕ್ಕಿರೋದು ತುಂಬ ಖುಷಿ. ಅದ್ರ ಜೊತೆಗೆ ಇನ್ನು ಒಬ್ಬರು ಅವ್ರ ಕ್ಲಾಸ್ಮೇಟು, ನನಗೂ ಗೆಳತಿ ಅನಂತಲಕ್ಷ್ಮಿ, ಅವರು ಸಹ ಸಿಕ್ಕಿದ್ರು. ಬ್ಯಾಂಗ್ಳೂರಲ್ಲೇ ಇದ್ದರು. ಅವ್ರನ್ನ ಸಹ ನಾನು ಹುಡ್ಕೋಕ್ಕೆ ತುಂಬ ಸತಿ ಪ್ರಯತ್ನ ಪಟ್ಟೆ, ಆದ್ರೂ ಅವರು ಸಹ ನಂಗೆ ಸಿಕ್ಕಲಿಲ್ಲ. ಅವ್ರು ಸಿಕ್ಕಿದ್ದಿದ್ರೆ ಇನ್ನೂ ಬೇಗನೆ ನನಗೆ ನಮ್ಮ ಅಕ್ಕ ಸಿಗ್ತಾಯಿದ್ರು. ಬಟ್ ಅವರು ಸಿಕ್ಕಲಿಲ್ಲ. ಅದೇನೋ ಅಂತಾರಲ್ಲ, ಕಾಲ ಕೂಡಿ ಬರಬೇಕು ಎಲ್ಲದಕ್ಕೂ, ಆವಾಗಲೇ ಎಲ್ಲ ಆಗೋದು ಅಂತ. ಆ ಥರ ಒಂದು ಸುದಿನ ಇವತ್ತು ನಮಗೆ ಒದಗಿ ಬಂದಿತ್ತು. ಅದನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅವರ ಮಾತುಗಳಲ್ಲೇ ಅವರ ಅನುಭವ ಮತ್ತು ಹೇಗಾಯಿತು, ಹೆಂಗೆ Instagram ಲ್ಲಿ ಹೆಂಗೆ ಸಿಕ್ಕಿದ್ರು ಅನ್ನೋದನ್ನೆಲ್ಲ ನಾನು ಅವ್ರ ಮಾತಲ್ಲೇ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಮಿಸ್ ಮಾಡಬೇಡಿ. ಈ ಒಂಥರ ಎಮೋಷನಲ್ ಒಳ್ಳೆ ಲವ್ಲಿ ವಿಡಿಯೋ. ನೀವು ಖಂಡಿತ ನೋಡಿ, ನಮ್ಮನ್ನು ಹಾರೈಸಿ, ನಿಮ್ಮ ಅನುಭವಗಳನ್ನ ಸಹ ನಮ್ಮ ಜೊತೆ ಹಂಚ್ಕೊಳ್ಳಿ. ಅದಾದ ನಂತರ ತುಂಬ ತುಂಬ ನಾವು ಎಂಜಾಯ್ ಮಾಡಿದ್ವಿ. ಅದನ್ನೆಲ್ಲನೂ ನಿಮ್ಮ ಮುಂದೆ ತೊಗೊಂಡು ಬರ್ತೀನಿ ಫ್ರೆಂಡ್ಸ್. ನೋಡಿ, ನಮ್ಮ ಈ ಒಂದು ವಿವರಣೆಯನ್ನು ಕೇಳ್ಕೊಳ್ಳಿ.
ಹಾಯ್ ಬ್ಯೂಟೀಸ್ ಆ್ಯಂಡ್ ಕ್ಯೂಟೀಸ್, ಎಲ್ಲ ಹೇಗಿದ್ದೀರಾ? ನಾನಿವತ್ತು ತುಂಬ ಖುಷಿಯಾಗಿದ್ದೀನಿ. ಏನು ಅಂದರೆ, ಮೊದಲಿಗೆ ನಾನು thanks social ಮೀಡಿಯಾಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ Instagram ಗೆ ದೊಡ್ಡ thanks, ಫೇಸ್ಬುಕ್ಗೆ ದೊಡ್ಡ thanks. ಯಾಕೆ ಅಂದ್ಕೊಂಡಿದ್ದೀರಾ? ಇವರು ಕಳೆದೋಗಿ ಆಲ್ಮೋಸ್ಟ್ 25 ವರ್ಷ ಆಯಿತು. 25, 28 ಎಷ್ಟಾದರೂ ಅಂದ್ಕೊಳ್ಳಿ. ಹುಡುಕ್ತಾನೆ ಇದ್ವಿ, ಹುಡುಕ್ತಾನೆ ಇದ್ವಿ. ನಾವೆಲ್ಲ ಒಟ್ಟಿಗೆ ಬೆಳೆದವರು, ತುಂಬ ತುಂಬ ಆತ್ಮೀಯರು, ತುಂಬ ಏನು ಹೇಳಬೇಕು ಅಂತ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ಒಟ್ಟಿಗೆ ಬೆಳೆದಿರ್ತಕ್ಕಂಥ ನಾವಿಬ್ಬರೂ ಕಾಲಕ್ರಮೇಣ ಬೇರೆ ಆಗುವಂತಹ ಪರಿಸ್ಥಿತಿ ಬಂತು. ಒಂದು ಫೋನ್ ನಂಬರ್ ಇಲ್ಲ, ಎಲ್ಲ ಮಿಸ್ ಆಯಿತು. ಎಲ್ಲಿ ಯಾರು ಎಲ್ಲಿ ಕಳೆದೋದ್ರು ಅಂತ ಗೊತ್ತಿಲ್ಲ. ನಾನು ಒಂದು ಕಡೆ ಹುಡುಕ್ತಾ ಇದ್ದೆ, ಫೇಸ್ಬುಕ್ಕು ಗೊತ್ತಿರೋ ಫ್ರೆಂಡ್ಸು, ಕಾಲೇಜ್ ಫ್ರೆಂಡ್ಸು ಎಲ್ಲರನ್ನೂ. ಇವರು ಒಂದು ಕಡೆ ಹುಡುಕ್ತಾ ಇದ್ರು. ಸಡನ್ನಾಗಿ ಒಂದು ದಿವಸ ನನ್ನ ಮಗನ Instagram ಲ್ಲಿ ನನ್ನ ಫೋಟೋ ನೋಡ್ಬಿಟ್ಟು ಇವರು ನನ್ನ ಕಂಡಿಡಿದು Instagram ಅಲ್ಲೇ ಇಮ್ಮಿಡಿಯೇಟಾಗಿ ಕಾಲ್ ಮಾಡಿ ನನ್ನ ಮಗನ ನಂಬರ್ ಇಸ್ಕೊಂಡು, ನಾನು ಅವಾಗ ಲಂಡನ್ನಲ್ಲಿದ್ದೆ, ಅಲ್ಲಿಗೆ ವಾಟ್ಸಪ್ ಕಾಲ್ ಮಾಡಿದ್ರು. ಆ ಎಮೋಷನ್ ಹೆಂಗಿರುತ್ತೆ ಅಂತ ನೀವಂತೂ ಊಹೆ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಆ ಥರ ಒಂದು ಅದ್ಭುತವಾದಂತಹ ಅನುಭವ ಹೊಂದಿ ನಾನು ನನ್ನ ಗೆಳತಿನ ನಿಮಗೆ ಪರಿಚಯ ಮಾಡಿಸ್ಕೊಳ್ತಾ ಇದ್ದೀನಿ. ಇವರು ಶಾಂತ ಅಂತ, ಗೆಳತಿ ಅಂದ್ಕೊಳ್ಳಿ, ಆತ್ಮೀಯರು, ಆತ್ಮ ಬಂಧು, ಅಕ್ಕ ಎಲ್ಲನೂ ಇವರು ನನಗೆ ಸಿಕ್ಕಿದ್ದು.
ಅಕ್ಕ.
ಆ ದೇವ್ರಿಗೆ ಎಷ್ಟು ಧನ್ಯವಾದ ಹೇಳ್ತಿದ್ದೀನಿ. ಹಾಗೆ Instagram ಗೆ ಬೇಕಾದಷ್ಟು ಧನ್ಯವಾದ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಖುಷಿಯಾಗಿದೆ, ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಇವರು ಸಹ ಅವ್ರ ಅನುಭವನ ನಿಮ್ಮ ಜೊತೆ ಹಂಚ್ಕೋತಾರೆ, ಕೇಳಿ.
ನಾನೇನು ಹಂಚ್ಕೊಳ್ಳೋದು?
ಆ್ಯಕ್ಚುಲಿ ನಾನು Instagram ಲ್ಲಿ ಪರಿಮಳನ ಕಂಡುಹಿಡಿದ್ಬಿಟ್ಟು ತುಂಬ ಸಂತೋಷ ಆಯಿತು. ಆಗ ಅವಳು ಲಂಡನಲ್ಲಿದ್ದರು.
ಸ್ವಲ್ಪ ಜೋರಾಗಿ
ಒಬ್ರಿಗೊಬ್ರು ಫೋನಲ್ಲೇ ತಬ್ಬಿಟ್ಕೊಳ್ಳೋಷ್ಟು ಆ ಥರ ಒಂದು ಫೀಲಿಂಗಲ್ಲಿ ಒಬ್ರಿಗೊಬ್ರು ಹತ್ಕೊಂಡು ತುಂಬ ಸಂತೋಷ ಆಯಿತು. ಆಮೇಲೆ ಈಗ ಇದ್ದಕ್ಕಿದ್ದಂಗೆ ಬ್ಯಾಂಗ್ಳೂರಿಗೆ ನಾನು ಬರೋ ಥರ ಆಯಿತು. ನಮ್ಮ ಮಗನು ಒಬ್ಬನು ಇದಕ್ಕೆ ಅಬುಧಾಬಿಗೆ ಹೋಗಬೇಕಾಗಿತ್ತು. ಅದೇ ದಿನಾನೇ ಪರಿಮಳನೂ ಅಲ್ಲಿ ಬರೋ ಒಂದು ಸಿಚುವೇಶನ್ನು. ಗಾಡ್ ಎಷ್ಟು ಗ್ರೇಸ್ ಅಂದರೆ ನಮ್ಮಿಬ್ಬರ ಅದು ಪ್ರೀತಿ ಅದು ರಿಯಲ್ ಅಂತ ಕಾಣುತ್ತೆ. ಅದಕ್ಕೆ ಎಷ್ಟು ವರ್ಷಗಳಾದರೂ
ಕಾಣುತ್ತೆಲ್ಲ ರಿಯಲ್ಲೇ. ಅದಕ್ಕೆ ಇಷ್ಟು ವರ್ಷ ಆದ್ಮೇಲೆ ನಾವು ಸಿಕ್ಕಿರೋದು. ಈ ತರ ಸನ್ನಿವೇಶ ಯಾರು ಬಾಳಲ್ಲಿ ಬಂದಿದೆಯೋ ಗೊತ್ತಿಲ್ಲ.
ಸೇಮ್ ಅದೇ ಅದೇ ಸೇಮ್ ಪ್ಲೇಸಲ್ಲೇ ಥರ್ಡ್ ಗೇಟಲ್ಲಿ ಇಬ್ಬರು ಬಂದು ಅಲ್ಲೇ ಒಬ್ರಿಗೊಬ್ರು ನೋಡ್ಕೊಳ್ದೆ ಫೋನ್ ಮಾಡ್ಕೊಂಡು ನೀನು ಎಲ್ಲಿದ್ಯಾ ನಾನು ಎಲ್ಲಿದ್ಯಾ ಅಂತ. ಕೊನೆಗೆ ನೋಡೋ ನನ್ನ ಹಿಂದೆನೇ ಅವಳಿದ್ದಾಳೆ. ಅಯ್ಯೋ, ತುಂಬ ಇದಾಗಿ ತಬ್ಬಿಟ್ಕೊಂಡು ತುಂಬ ಸಂತೋಷವಾಗಿ ಅತ್ತು ಬಿಟ್ಟು, ನಾನು ಬಿಟ್ರೂ ಅವಳು ಬಿಡ್ತಾಯಿಲ್ಲ ನನ್ನನ್ನು. ಮುಖ ನೋಡಿದ್ರೆ ತಬ್ಬಿಟ್ಕೊಂಡು ಅಳೋದು, ಆ ಥರ ಮಾಡಿ ತುಂಬ ಸಂತೋಷ ಆಯಿತು. ಅಲ್ಲಿ ಏರ್ಪೋರ್ಟಲ್ಲಿ ಇರೋರೆಲ್ಲ ನಮ್ಮನ್ನೇ ನೋಡ್ತಿದ್ದಾರೆ, ಅವ್ರ ಕೆಲಸ ಎಲ್ಲ ಬಿಟ್ಬಿಟ್ಟು ಈ ಥರ ಆಯಿತು.
ನಮಗೆ ಯಾವುದ್ರದ್ದು ಅರಿವೇನೂ ಇಲ್ಲ, ಏನ್ ಮಾಡ್ತಿದೀವಿ ಅಂತಾನೆ ಗೊತ್ತಿಲ್ಲ.
ಇಲ್ಲ, ಎಲ್ಲರೂ ನಮ್ಮ ಮಕ್ಕಳಿಗೆಲ್ಲ ವಿಡಿಯೋ ತೆಗೆದು ತೆಗೆದು ಕೈ ನೋವೇ ಬಂದ್ಬಿಡ್ತು.
ಅದು
ಅಷ್ಟೊತ್ತಿಗೆ ತಬ್ಬಿಟ್ಕೊಂಡು ಅಳ್ತಿದ್ವಿ ಇಬ್ಬರು. ತುಂಬ ಚೆನ್ನಾಗಿತ್ತು.
God grace, really God grace.
ಹೌದು.
ಈ ಥರ ಒಂದು ಸಿಚುಯೇಷನ್ನು ಎಷ್ಟು ಜನರು ಬಾಳಲ್ಲಿ ಬಂದಿರುತ್ತೆ ಗೊತ್ತಿಲ್ಲ.
ಹೌದು.
ಈ ಕಾಲದಲ್ಲಿ ಫೋನ್ ಇದೆ, ಟೆಲಿಗ್ರಾಮ್, ಫೋಟೋ ಎಲ್ಲ ಎಷ್ಟೆಲ್ಲ ಮೀಡಿಯಾ ಇದೆ. ಅಷ್ಟೆಲ್ಲ ಮೀಡಿಯಾ ಇದ್ರೂ ಒಬ್ರನ್ನೊಬ್ರನ್ನ ಹುಡ್ಕೋದಿಕ್ಕೆ ಅಷ್ಟು ವರ್ಷಗಳ ಒಂದು ಸಮಯ ತಗೊಂತು.
ವರ್ಷಗಳಾಯ್ತು.
ಆದ್ರೂ ಒಂದು ನಮಗೆ ಈ ಸೋಷಿಯಲ್ ಮೀಡಿಯಾ, ಎಲ್ಲರೂ ಹೇಳ್ತಾರೆ ಸೋಷಿಯಲ್ ಮೀಡಿಯಾ ಹಾಗೆ ಹೀಗೆ, ಅದರಿಂದ ಕೆಟ್ಟವು ತುಂಬ ಜನಕ್ಕೆ ಕೆಟ್ಟ ಒಂದು ಸಂದರ್ಭಗಳು, ಅನುಭವಗಳು ಬಂದಿದೆ.
ಅನುಭವಗಳಿದ್ರೂ
ಆದರೆ ನಮಗಿದೊಂದು ಒಂದು ಸುದಿನ ಅಂತ ಹೇಳ್ಬೋದು. ಒಂದು ಒಳ್ಳೆಯ ಒಂದು ಅವಕಾಶ ಸಿಕ್ಕಿದೆ. ಅದಕ್ಕೆ ನಾವಿಬ್ಬರೂ ಕೃತಜ್ಞತೆ ಹೇಳ್ತಾ ಇದ್ದೀವಿ.
ತುಂಬಾ ಋಣಿಯಾಗಿದ್ದೀವಿ ತುಂಬ ತುಂಬ.
ತುಂಬ Instagram, ಫೇಸ್ಬುಕ್ ಇರ್ಬೋದು. ನಾವು ಫೇಸ್ಬುಕ್ಕಲ್ಲೆಲ್ಲ ಅವ್ರ ಮಕ್ಕಳಿಗೆ, ಆಮೇಲೆ ಅವರು ಫ್ರೆಂಡ್ ಗ್ರೂಪ್ಗೆ ಎಷ್ಟು ಜನಕ್ಕೆಲ್ಲ ಮೆಸೇಜ್ ಹಾಕಿದ್ದೀನಿ. ಅನ್ಫಾರ್ಚುನೇಟ್ಲಿ ಯಾರೊಬ್ಬರು ಸಹ ಮೆಸೇಜ್ ನೋಡಿಲ್ಲ. ಇವರು ಸಹ ಫೇಸ್ಬುಕ್ಕಲ್ಲಿಲ್ಲ. ಆದರೆ ಫೋಟೋ ಇದೆ, ಫ್ಯಾಮ್ಲಿ ಮೆಂಬರ್ಸ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಅವ್ರು ಮಾತ್ರ ಆ್ಯಕ್ಟಿವ್ ಆಗಿಲ್ಲ ಫೇಸ್ಬುಕ್ಕಲ್ಲಿ. ಏನು ಮಾಡೋದು, ನನಗೆ Instagram ಅಷ್ಟೊಂದು ಪರಿಚಯ ಇಲ್ಲ. ಮತ್ತು ಇವರು ಅವರೆಲ್ಲ ಹುಡುಕಿ ತಂದುಕೊಟ್ರು. Really great. ಆ ಒಂದು ಸಂದರ್ಭನ ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀವಿ. ನಿಮ್ಗೆ ಈ ಥರ ಎಲ್ಲ ಅನುಭವ ಆಗಿದ್ರೆ ಕಾಮೆಂಟಲ್ಲಿ ತಿಳಿಸಿ, ನಿಮ್ಮ ಅನುಭವ ಹೇಗಿತ್ತು ಅಂತ ನನ್ನ ಜೊತೆ ಹಂಚ್ಕೊಳ್ಳಿ. ನಾನು ಖುಷಿ, ನೀವು ಖುಷಿ.
ಓಕೆ, ಏನು ಮಾತಾಡೋದು?
ಮತ್ತೆ ಏನು ಮಾತಾಡೋದಂದ್ರೆ ಏನು ಹೇಳಿ, ಇಷ್ಟು ವರ್ಷ ಮತ್ತೆ ಈಗ ಬೇರೆ ಇಷ್ಟು ಬೇಗ ಹೊರ್ಟೋಗ್ತಾ ಇದೆಯಾ ನೀನು?
ಇನ್ನೊಂದು ದಿವಸ ಬರ್ತೀನಿ, ಬಂದು ನಮ್ಮ
ಹಾಂ, ಇಷ್ಟು ಬೇಗ ಹೊರ್ಟು ಅಮ್ಮ ಬಾ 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 ಬಾ, ಕುತ್ಕೋ ಇಲ್ಲಿ.
Okay.
ಇದು ಇವ್ರ ಮಗಳು. ಇವ್ರು ನೋಡಿದ್ರೆ ಇಷ್ಟೇ ಇಷ್ಟಿದ್ದಾರೆ, ಇವ್ರ ಮಗಳು ನೋಡಿದ್ರೆ ನನ್ನ ಮಗಳ ತರ ಇದ್ದಾಳೆ ಅಲ್ವಾ? ಫೇಸ್ ನೋಡಿ ಇಬ್ಬರದು ಒಂದೇ ತರ. ಇವ್ರ ಮಗಳಲ್ಲ, ಈಗ ನನಗೆ ಇವಳು ಚಿಕ್ಕ ಮಗಳು, ದೊಡ್ಡ ಮಗಳು ಲಂಡನ್ ಅಲ್ಲಿ ಇದ್ದಾಳೆ, ಇವಳು ಚಿಕ್ಕ ಮಗಳು. ಏನಪ್ಪ ನಿನ್ನ ಹೆಸರು ಹೇಳು ಅವ್ರಿಗೆ.
It's me, Rainy, and I'm coming from Pondicherry. She is my mom, and she is my new mom. <laughs> They have been meeting us so long years after, and now I'm become her best friend now. <laughs>
Best friend, yes yes. ಇದಕ್ಕೆ ಸ್ವಲ್ಪ ಹೊಟ್ಟೆ
She's like, what
ನನ್ನನ್ನು
ಆಗ್ತಾ ಇದೆ,
that word?
ಬಿಟ್ಟು ಅವ್ರ ಫ್ರೆಂಡ್ ಆಗ್ಬಿಟ್ಲು ಈಗ.
Kuttu. What that word, auntie?
ಕುಲ್ ಕುಲ್ ಆಗ್ತಾ ಇದೆ, ಕುಲ್ ಆಗ್ತಾ ಇದೆ.
Kullu, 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 kullu. Now we become her best friend.
ಹೌದೌದು.
I'm going to miss you so much, auntie.
Me too. ಏ ಇಲ್ಲಮ್ಮ, ಈಗ ಮತ್ತೆ ಬರ್ತೀಯಾ, ಏನಕ್ಕೆ ಯೋಚನೆ ಮಾಡ್ತೀಯಾ?
<laughs> Okay.
ಹೌದೌದು,
Sure, sure, sure.
ಈಗೆಲ್ಲ ಸಿಕ್ಕಿದೀವಲ್ಲ ಇಷ್ಟು ವರ್ಷ ಆದಮೇಲೆ, Definite ಆಗಿ ಎಲ್ಲ ಮೀಟ್ ಆಗೋಣ, ಎಂಜಾಯ್ ಮಾಡೋಣ.
Sure, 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 sure. Yeah. You have to come Pondicherry, okay?
Yeah, sure sure sure, definitely will enjoy lot.
Okay.
And ಪೆರಿಯ ಪೊಣ್ಣು ಕೂಡ ಇருக்கு, ದೊಡ್ಡ ಮಗಳಿದ್ದಾಳೆ, ಮೊಮ್ಮಕ್ಕಳಿದ್ದಾರೆ.
Okay. Yeah. She's Annie. Yeah. <laughs>
ಆಮೇಲೆ ನನ್ನ ಮಗಳು, ಮೊಮ್ಮಕ್ಕಳು, ಅದು ಮೊಮ್ಮಕ್ಕಳು ಎಲ್ಲರೂ ಸೇರಿ ಬಂದಾಗ ತುಂಬ ಫಿಲ್ ಆಗುತ್ತೆ, ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಆಗ ಒಂದು
Tell your experience.
Yeah, I had a very good time and very beautiful experience with these women. I think they are beautiful bonding. They're having a beautiful bonding, and now <laughs> I too joined with that bonding. I think so. <laughs> I never broke that.
Yeah.
We have to take this bonding to entire life after.
Yeah, thank you, thank you, thank you, thank you so much.
Okay. <laughs> And I have learned a lot of tips from you within a few days.
Okay.
Yeah.
2 days only.
<laughs> Yeah, only 2 days, but we enjoyed a lot and we take more than photos.
Only 2 days.
More reels also.
And reels also, yeah, reels also.
Yeah, reels also. <laughs> I'm just a cameraman and <laughs> for these women, I just a cameraman and a luckish boy. I just follow them where are they going. I just follow them. That was I do these 2 days, but I love that. I enjoy that every single moment. Thank you so much.
Thank you, thank you, thank you so much.
Bye.
ಆಡಿಯನ್ಸ್ಗೆ ಎಲ್ಲರಿಗೂ ನಮಸ್ಕಾರ.
Thank you.
Thank you so much once again.
Thank you. Thank you.
Thank you so much. ಹಾಗೆ ಈ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಅಲ್ವಾ? ಲೈಕ್ ಮಾಡ್ತೀರಲ್ವಾ? ಹಾಗೆ ಕಾಮೆಂಟ್, ಸಬ್ಸ್ಕ್ರೈಬ್ ಮಾತ್ರ
ಮರಿಬೇಡಿ.
<laughs> Subscribe.
Subscribe. Thank you.
Thank you.
ಹಾಂ, ಸಾರಿ. ಹಾಗೆ ಬರ್ಲಿಲ್ಲಮ್ಮ ಬೆಂಗಳೂರು. ಇಬ್ಬರು ಮಕ್ಕಳಲ್ಲಿ ಒಂದು ಮಗು ಚಿಕ್ಕದ್ ಬಂದಿದೆ. ಸೊ ಇವ್ರಿಗಿಂತ ನನಗೆ ಇದೇ ತುಂಬಾ ಫ್ರೆಂಡ್ ಆಗೋಗಿದೆ. ಇವ್ರು ತುಂಬಾ ಹೊಟ್ಟೆ ಉರಿ ಪಡ್ಕೊಂತ
ನನ್ನನ್ನು ಈಗ ಅವಳ ಫ್ರೆಂಡ್ ಆಗ್ಬಿಟ್ಲು.
ಮುದ್ದೆ. ತುಂಬಾ ಖುಷಿ ಆಯ್ತು ನನಗೆ. ಇವಳಂತೂ ಫುಲ್ಲು ಫ್ರೆಂಡು ಮತ್ತೆ ಎಲ್ಲ ಹೆಲ್ಪ್ ಮಾಡ್ತಾ ಇದ್ದಾಳೆ ನನಗೆ. ಇನ್ನ ಒಂದ್ ವಾರ ಇದ್ದಿದ್ರೆ ಚೆನ್ನಾಗಿರೋದು. ಏನ್ ಮಾಡೋದು, ಹೋಗ್ಬೇಕಂತೆ, ಕೆಲ್ಸಕ್ಕೆ ಹೋಗ್ಬೇಕಂತೆ, ಹೋಗ್ಬೇಕು ಹೋಗ್ಬೇಕು ಅಂತ ಇದ್ದಾಳೆ. ಇನ್ನೊಂದ್ಸತಿ ಬಂದಾಗ ತುಂಬಾ ಹೊತ್ತು ಎಲ್ಲ ಇವಳ ಜೊತೆ ಎಲ್ಲ ಸ್ಪೆಂಡ್ ಮಾಡೋಣ. ಇನ್ನೊಂದ್ ದೊಡ್ಡ ಹುಡುಗಿ ಇದ್ದಾಳೆ, ಅವಳಿಗೆ ಇಬ್ಬರು ಮಕ್ಕಳಿದ್ದಾರೆ. ಅವಳ ಮಕ್ಕಳ ಜೊತೆ ಎಲ್ಲ ಫ್ಯಾಮಿಲಿ ಜೊತೆ ಎಲ್ಲ ನೆಕ್ಸ್ಟ್ ಮೀಟಲ್ಲಿ ನಿಮ್ಮನ್ನೆಲ್ಲ ಕರ್ಕೊಂಡ್ ಬಂದು ನನ್ನ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲ ತೋರಿಸಿ ಎಂಜಾಯ್ ಹೆಂಗ್ ಮಾಡಿದ್ವಿ ಅನ್ನೋದನ್ನೆಲ್ಲ ನಿಮ್ಗೆಲ್ಲ ತೋರಿಸ್ತೀನಿ. ವಿಡಿಯೋನ ಖಂಡಿತ ನೋಡ್ತೀರಲ್ವಾ? ಬನ್ನಿ, ನೆಕ್ಸ್ಟ್ ವಿಡಿಯೋ ಮುಂದೆ ಬಂದಾಗ ನಿಮ್ಗೆ ತೋರಿಸ್ತೀನಿ. Okay,
This is my mom, and this is my another mom, <laughs> my new mom.
love you,
Actually, she is very old friend to her. Maybe they meet before 24 years before, and after that we, not in a coincidence, but in social media we met in coincidence. After that we met here, planned to get together. It was very really nice time. Hereafter, not only my mom, me also miss her so much. <laughs> She became my friend also, and it's very lovely moment, lovely memory.
enjoy.
And thank you, Auntie. You gave me a lovely memory.
Thank you, love you, love
<laughs>
ನಾನೊಬ್ಳು ಇದ್ದೀನಿ.
you.